ಕೃಷಿ ಪ್ರಧಾನವಾದ ಹಾವೇರಿ ಜಿಲ್ಲೆ ಅಭಿವೃದ್ಧಿ ಹೊಂದುತ್ತಿರುವ ಜಿಲ್ಲೆಗಳಲ್ಲಿ ಒಂದು. ಹಾವೇರಿ ಜಿಲ್ಲೆಯಲ್ಲಿ ಒಂದು ದಶಕದ ಹಿಂದೆ ಯಾವುದೇ ವಿಶ್ವವಿದ್ಯಾಲಯಗಳು ಇರಲಿಲ್ಲ. BS ಯಡಿಯೂರಪ್ಪನವರ ನೇತೃತ್ವದ ಸರ್ಕಾರದಲ್ಲಿ ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಗೊಟಗೋಡಿಯಲ್ಲಿ ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಆರಂಭವಾಯಿತು. ಅದಾದ ನಂತರ BASAVARAJ BOMMAYI ಅವರು ಮುಖ್ಯಮಂತ್ರಿಗಳಾಗಿದ್ದ ಅವಧಿಯಲ್ಲಿ ಹಾವೇರಿ ಸೇರಿದಂತೆ ರಾಜ್ಯದ 9 ಕಡೆಗಳಲ್ಲಿ ವಿಶ್ವವಿದ್ಯಾಲಯಗಳನ್ನು ಆರಂಭಿಸಲಾಗಿತ್ತು. ಆದರೆ ಈ ವಿಶ್ವವಿದ್ಯಾಲಯಗಳ ಮೇಲೆ ಇದೀಗ ಬಾಗಿಲು ಮುಚ್ಚುವ ತೂಗುಗತ್ತಿ ನೇತಾಡುತ್ತಿದೆ. ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರದ ಸಚಿವ ಸಂಪುಟದ ಸಭೆಯಲ್ಲಿ ಈ ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ ಚಿಂತನೆ ಮಾಡಿದೆ. ಇದು ಹಾವೇರಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು, ವಿದ್ಯಾರ್ಥಿ ಸಂಘಟನೆಗಳು ಸೇರಿದಂತೆ ಹಲವರ ಆಕ್ರೋಶಕ್ಕೆ ಕಾರಣವಾಗಿದೆ. HAVERI VISHWAVIDYALAY 2023ರಲ್ಲಿ ಹಾವೇರಿ ತಾಲೂಕಿನ ಕೆರಿಮತ್ತಿಹಳ್ಳಿ ಗ್ರಾಮದ ಬಳಿ ಇರುವ ಸ್ನಾತಕೋತ್ತರ ಅಧ್ಯಯನ ಕೇಂದ್ರದಲ್ಲಿ ಕಾರ್ಯಾರಂಭ ಮಾಡಿತು. ಈ ವಿಶ್ವವಿದ್ಯಾಲಯಕ್ಕೆ ಪ್ರೊಫೆಸರ್ ಸುರೇಶ್ ಎಚ್ ಜಂಗಮಶೆಟ್ಟಿ ಅವರು ಕುಲಪತಿಗಳಾಗಿದ್ದು, ಮೌಲ್ಯಾಂಕನ ಮತ್ತು ಕುಲಸಚಿವರು ಸಹ ಈ ವಿಶ್ವವಿದ್ಯಾಲಯದಲ್ಲಿದ್ದಾರೆ. ಸುಮಾರು 42 ಎಕರೆ ವಿಸ್ತೀರ್ಣದ ಕ್ಯಾಂಪಸ್ ಹೊಂದಿರುವ ಈ ವಿಶ್ವವಿದ್ಯಾಲಯ ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಅಚ್ಚುಮೆಚ್ಚಿನ ವಿಶ್ವವಿದ್ಯಾಲಯವಾಗಿದೆ. ಬಡ ವಿದ್ಯಾರ್ಥಿಗಳ ಪಾಲಿನ ಆಶಾಕಿರಣವಾಗಿದೆ. ಈ ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ಸುಮಾರು 42 ಕಾಲೇಜುಗಳು ಒಳಪಟ್ಟಿವೆ. 2023-24 ಮತ್ತು 2024-25ನೇ ಸಾಲಿನಲ್ಲಿ ಹಾವೇರಿ ವಿಶ್ವವಿದ್ಯಾಲಯದಲ್ಲಿ ಸುಮಾರು 15,000 ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆದು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. 310 ವಿದ್ಯಾರ್ಥಿಗಳು ಸ್ನಾತಕೋತ್ತರ ಪದವಿಯಲ್ಲಿ ಮಾಡುತ್ತಿದ್ದಾರೆ. ಹಾವೇರಿ ವಿಶ್ವವಿದ್ಯಾಲಯದ ಕುಲಪತಿ ಪ್ರೊಫೆಸರ್ ಜಂಗಮಶೆಟ್ಟಿ ಅವರು ವಿಶ್ವವಿದ್ಯಾಲಯದ ಬಗ್ಗೆ ಹೆಚ್ಚು ಉತ್ಸುಕರಾಗಿದ್ದು, ಹಾವೇರಿಯ 5 ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಕೈಗೊಂಡಿದ್ದಾರೆ. ಇದೇ ಫೆಬ್ರವರಿ 12ರಂದು ಅಮೆರಿಕಾದ ವಿಶ್ವವಿದ್ಯಾಲಯದ ಜೊತೆ ಹೊಸ ಒಡಂಬಡಿಕೆ ಮಾಡಿಕೊಂಡಿದೆ. 26 ಕೈಗಾರಿಕೆಗಳ ಸಹಭಾಗಿತ್ವದಲ್ಲಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಗೆ ಈಗಾಗಲೇ 2 ಕಾರ್ಯಕ್ರಮಗಳು ನಡೆಯುತ್ತಿವೆ. ತಮಿಳುನಾಡಿನ ವಿಶ್ವವಿದ್ಯಾಲಯದ ಸಹಭಾಗಿತ್ವದಲ್ಲಿ ಸಹ ಒಂದು ಕಾರ್ಯಕ್ರಮ ನಡೆಸುತ್ತಿದೆ. ಎಲ್ಲ ಯೋಜನೆಗಳ ಪ್ರಯೋಜನವನ್ನು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಪಡೆಯುತ್ತಿದ್ದಾರೆ. HAVERI VISHWAVIDYALAY ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಪ್ರಾರಂಭಿಸಲಾಗಿದೆ. ಸರ್ಕಾರದ ಆಶಯದಂತೆ ಗ್ರಾಮೀಣ ಭಾಗದ ವಿದ್ಯಾರ್ಥಿನಿಯರ ಸಂಖ್ಯೆ ವಿಶ್ವವಿದ್ಯಾಲಯ ಆರಂಭವಾದ ನಂತರದಲ್ಲಿ ಹೆಚ್ಚಾಗಿದೆ. ವಿಶ್ವವಿದ್ಯಾಲಯದ ಆವರಣದಲ್ಲಿ 6 ಸ್ನಾತಕೋತ್ತರ ವಿಭಾಗಗಳನ್ನು ನಡೆಸಲಾಗುತ್ತಿದೆ. 18 ಜನ ಸಿಬ್ಬಂದಿಗಳು ಅತಿಥಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಲ್ಲದೆ 20 ಜನ ಬೋಧಕೇತರ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿದ್ದಾರೆ. ಕುಲಪತಿ, ಕುಲಸಚಿವರು, ಮೌಲ್ಯಾಂಕನ ವಿಭಾಗ ಸೇರಿದಂತೆ 3 ಹುದ್ದೆಗಳಿಗೆ ರಾಜ್ಯ ಸರ್ಕಾರವೇ ವೇತನ ನೀಡುತ್ತಿದೆ.
ಇದ್ದುದರಲ್ಲಿ ಹೆಚ್ಚು ಅಭಿವೃದ್ಧಿಗೆ ಒತ್ತು ಕೊಡಲಾಗಿದ್ದು, ಸರ್ಕಾರದ ಅನುದಾನದ ನಿರೀಕ್ಷೆಯಲ್ಲಿ ವಿಶ್ವವಿದ್ಯಾಲಯವಿದೆ. ವಿಶ್ವವಿದ್ಯಾಲಯ ವಿದ್ಯಾರ್ಥಿಗಳ ಪ್ರವೇಶ ಫೀ ಮತ್ತು ಇತರ ಫೀಗಳಲ್ಲಿ ವಿಶ್ವವಿದ್ಯಾಲಯದ ಆಡಳಿತವನ್ನು ನಡೆಸುತ್ತಿದೆ. 2 ವರ್ಷಗಳಲ್ಲಿ ಹಾವೇರಿ ವಿಶ್ವವಿದ್ಯಾಲಯಕ್ಕೆ 15,000 ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆದಿದ್ದು, 2025-26ರಲ್ಲಿ ಸುಮಾರು 8,000 ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆಯುವ ಸಾಧ್ಯತೆ ಇದೆ. ಸೈಬರ್ ಸೆಕ್ಯುರಿಟಿ, ಎಕನಾಮಿಕ್ಸ್, ಇತಿಹಾಸ, ಕಂಪ್ಯೂಟರ್ ಸೇರಿದಂತೆ ವಿವಿಧ ಕೋರ್ಸ್ಗಳ ಪ್ರಯೋಗಕ್ಕೆ ವಿವಿಧ ಸಿದ್ಧತೆಗಳನ್ನು ವಿಶ್ವವಿದ್ಯಾಲಯ ಮಾಡಿಕೊಂಡಿದೆ. ಹಾವೇರಿ ವಿಶ್ವವಿದ್ಯಾಲಯಕ್ಕೆ ಸುತ್ತಮುತ್ತಲಿನ ವಿಶ್ವವಿದ್ಯಾಲಯಗಳ ಪ್ರಾಧ್ಯಾಪಕರ ಸಹಕಾರ, ಸ್ಥಳೀಯ ಸಾಹಿತಿಗಳು, ವಿದ್ಯಾರ್ಥಿ ಸಂಘಟನೆಗಳು ಹಾಗೂ ಜನರ ಸಹಕಾರ ಸಿಕ್ಕಿದೆ. ಈಗ ಸರ್ಕಾರ HAVERI VISHWAVIDYALAYA ಸೇರಿದಂತೆ ಹೊಸದಾಗಿ ರಚಿಸಿರುವ ವಿಶ್ವವಿದ್ಯಾಲಯಗಳನ್ನು ಮುಚ್ಚುತ್ತದೆ ಎಂಬ ವಿಷಯ ತಿಳಿದುಬಂದಿದೆ. ಆದರೆ ಹೊಸದಾಗಿ ವಿಶ್ವವಿದ್ಯಾಲಯ ತೆರೆಯುವುದಾಗಲಿ ಅಥವಾ ಮುಚ್ಚುವುದಾಗಲಿ ಅದಕ್ಕೆ ಅದರದೇ ಆದ ನಿಯಮಗಳಿವೆ. ಸರ್ಕಾರ ಒಂದು ವೇಳೆ HAVERI VISHWAVIDYALAYA ಮುಚ್ಚಿದರೆ HAVERI VISHWAVIDYALAYA ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗುತ್ತದೆ. ಆವಾಗ ಹಾವೇರಿ ವಿಶ್ವವಿದ್ಯಾಲಯದ ಬದಲು ಸ್ನಾತಕೋತ್ತರ ಕೇಂದ್ರವಾಗಿ ಕಾರ್ಯನಿರ್ವಹಿಸಬಹುದು. ರಾಜ್ಯ ಸರ್ಕಾರ ಬಡವರ ಪರ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದೆ, ಒಳ್ಳೆಯ ಚಿಂತನೆಗಳನ್ನು ಮಾಡುತ್ತಿದೆ. ಹೀಗಾಗಿ ಬಡ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿರುವ HAVERI VISHWAVIDYALAYA ಸೇರಿದಂತೆ ಇತರ ಬಡ ಗ್ರಾಮೀಣ ಭಾಗದಲ್ಲಿನ ವಿಶ್ವವಿದ್ಯಾಲಯಗಳನ್ನು ಮುಚ್ಚುವ ಸಾಧ್ಯತೆ ಇಲ್ಲ ಎಂದು ಹೇಳಲಾಗುತ್ತಿದೆ. HAVERI VISHWAVIDYALAYA ಮುಚ್ಚುವ ಚಿಂತನೆಯ ಬೆನ್ನಲ್ಲಿಯೇ ವಿಶ್ವವಿದ್ಯಾಲಯ ಮುಚ್ಚದಂತೆ ವಿವಿಧ ಸಂಘಟನೆಗಳು ಹೋರಾಟ ಆರಂಭಿಸಿವೆ. ವಿದ್ಯಾರ್ಥಿಗಳು ಸಹ ಹಾವೇರಿ ವಿಶ್ವವಿದ್ಯಾಲಯದ ಬಗ್ಗೆ ಉತ್ತಮ ಅಭಿಪ್ರಾಯ ಹೊಂದಿದ್ದಾರೆ. ಇದು ಬಡ ಗ್ರಾಮೀಣ ಭಾಗದ ವಿದ್ಯಾರ್ಥಿನಿಯರಿಗೆ ಸ್ನಾತಕೋತ್ತರ ಶಿಕ್ಷಣವನ್ನು ತೀರಾ ಹತ್ತಿರಕ್ಕೆ ತಂದಿದೆ. ನಾವೇನಾದರೂ ಧಾರವಾಡ, ದಾವಣಗೆರೆಗೆ ಹೋಗಿ ಸ್ನಾತಕೋತ್ತರ ಪದವಿ ಪಡೆಯಲು ಹೋಗುತ್ತೇವೆ ಎಂದರೆ ತಂದೆ ತಾಯಿಗಳು ಅದಕ್ಕೆ ಒಪ್ಪುತ್ತಿರಲಿಲ್ಲ. ಹಾವೇರಿಯಲ್ಲಿ ವಿಶ್ವವಿದ್ಯಾಲಯ ಆಗಿದ್ದು ನಮಗೆ ತುಂಬಾ ಅನುಕೂಲವಾಗಿದೆ. ನಮ್ಮ ಪೋಷಕರು HAVERI VISHWAVIDYALAYA ಇರುವುದಕ್ಕೆ ಸ್ನಾತಕೋತ್ತರ ಪದವಿ ವ್ಯಾಸಂಗ ಮಾಡಲು ಕಳಿಸುತ್ತಿದ್ದಾರೆ. ಇಲ್ಲದಿದ್ದರೆ ನಾವು ಪದವಿಯೊಂದಿಗೆ ನಮ್ಮ ಶಿಕ್ಷಣವನ್ನು ಅಂತ್ಯಗೊಳಿಸಬೇಕಾಗಿತ್ತು ಎಂದು ವಿದ್ಯಾರ್ಥಿನಿಯರು ಅಭಿಪ್ರಾಯಪಟ್ಟಿದ್ದಾರೆ.
HAVERI UNIVERSITY ಬಗ್ಗೆ ಹೇಳಬೇಕಂತ ಅಂದರೆ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು HAVERI UNIVERSITY ಆಗಿದ್ದು ನಮಗೆ ಆ್ಯಕ್ಚುಲಿ ಹೆಮ್ಮೆನೇ ಇದೆ. ಯಾಕಂತ ಅಂದರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಗ್ರಾಮೀಣ ಮಕ್ಕಳು ಆಗಿರ್ಬೋದು, ಆಮೇಲೆ ನಮ್ಮಂಥ ಮಹಿಳೆಯರಾಗಿರ್ಬೋದು, ಕಾಲೇಜಿನಿಗೆ ಅಂದರೆ ಯೂನಿವರ್ಸಿಟಿಗೆ ಉನ್ನತ ಶಿಕ್ಷಣಕ್ಕಾಗಿ ಹೊರಗಡೆ ಕಳಿಸೋದು ಭಾಳ ಕಡಿಮೆ. ಅಂತಹ ಸಂದರ್ಭದಲ್ಲಿ ನಮ್ಮೆಲ್ಲ ಈ ಹಳ್ಳಿ ಪ್ರದೇಶಗಳಲ್ಲಿ ಹೆಣ್ಮಕ್ಳುಗಳನ್ನು ಈ ಒಂದು ಯೂನಿವರ್ಸಿಟಿಗೆ ಕಳ್ಸೋಕೆ ಇದು ಒಂದು ಯೂನಿವರ್ಸಿಟಿ ಯೂಸ್ ಆಗಿದೆ. ಈ ಒಂದು ಯೂನಿವರ್ಸಿಟಿಯಿಂದಾಗಿ ನಮಗೆ ಒಂದು ಉತ್ತಮ ಶಿಕ್ಷಣ ದೊರೀತಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಯೂನಿವರ್ಸಿಟಿ ಮುಚ್ಚಿದ್ರೆ ನಮ್ಮಂಥ ಮಹಿಳೆಯರಿಗೆ ಬಹಳಷ್ಟು ಶಿಕ್ಷಣ ಪಡ್ಕೊಳ್ಳೋಕ್ಕೆ ದೂರ ಹೋಗೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಯಾಕಂದರೆ ಯಾವುದೇ ಪೇರೆಂಟ್ಸ್ ಆದರೂ ಕೂಡ ದೂರ ಕಳ್ಸೋಕೆ ಇಷ್ಟಪಡಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಯೂನಿವರ್ಸಿಟಿ ನಮಗೆ ಭಾಳ ಹೆಲ್ಪ್ ಆಗಿದೆ. ಸೊ ಇದನ್ನು ಮುಚ್ಚಬಾರ್ದು ಅಂತ ನಮ್ಮ ವಿದ್ಯಾರ್ಥಿಗಳ ಅನಿಸಿಕೆ ಆಗಿದೆ.
ರಾಜ್ಯ ಸರ್ಕಾರ ಏನು HAVERI VISHWAVIDYALAYA ಸೇರಿಕೊಂಡಾಗನೆ ಕಳೆದ 2 ವರ್ಷಗಳ ಹಿಂದೆ ಹಿಂದಿನ ಸರ್ಕಾರ ಆರಂಭ ಮಾಡಿರ್ತಕ್ಕಂಥ ರಾಜ್ಯದಲ್ಲಿ 9 ವಿಶ್ವವಿದ್ಯಾಲಯಗಳನ್ನ ಮುಚ್ಚಲು ಇವತ್ತು ರಾಜ್ಯದ ಸಂಪುಟ ಸಭೆ ತೀರ್ಮಾನವನ್ನು ತೆಗೆದುಕೊಂಡಿದೆ. ಈ ಸಂಪುಟ ಸಭೆಯ ತೀರ್ಮಾನ ಏನು HAVERI ಜಿಲ್ಲೆಯ ವಿಶ್ವವಿದ್ಯಾಲಯದಲ್ಲಿ ಇವತ್ತು ಜಿಲ್ಲೆಯ ಬಡ ಮತ್ತು ಮಧ್ಯಮ ವರ್ಗದ ಅತ್ಯಂತ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಏನು ಇವತ್ತು ಉನ್ನತ ಶಿಕ್ಷಣ ಪಡಿಬೇಕಂತ ಇವತ್ತು ಹಂಬಲಿಸ್ತಾ ಇದ್ದಾರೆ, ಅವರ ಉನ್ನತ ಶಿಕ್ಷಣಕ್ಕೆ ಇವತ್ತು ಸಂಚಕಾರವನ್ನು ತರತಕ್ಕಂತಹ ಆತಂಕಕಾರಿ ನಡೆಯನ್ನು ಇವತ್ತು ರಾಜ್ಯ ಸರ್ಕಾರ ಮಾಡಿ ಹೊರಟಿದೆ. ಹೀಗಾಗಿ ಇವತ್ತು ನಾವಿಲ್ಲಿ SFI, DYFI ಹಾಗೂ ಜಿಲ್ಲೆಯ ಪ್ರಗತಿಪರ ಸಂಘಟನೆಗಳು, ಶಿಕ್ಷಣ ಪ್ರೇಮಿಗಳು ಒತ್ತಾಯ ಮಾಡೋದೇನಂತ ಹೇಳಿದರೆ ರಾಜ್ಯ ಸರ್ಕಾರಕ್ಕೆ ಇವತ್ತು ರಾಜ್ಯ ಸರ್ಕಾರ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಅಗತ್ಯವಾಗಿರ್ತಕ್ಕಂಥ ಅನುದಾನ ಕೊಡಬೇಕಾಗಿತ್ತು. ಪೂರ್ಣಕಾಲಿಕವಾಗಿರ್ತಕ್ಕಂಥ ಉಪನ್ಯಾಸಕರನ್ನ, ಬೋಧಕೇತರ ಸಿಬ್ಬಂದಿಗಳನ್ನ, ಅಗತ್ಯ ಅನುದಾನವನ್ನು ಮತ್ತು ಬೇರೆ ಬೇರೆ ಎಲ್ಲ ಸೌಲಭ್ಯಗಳನ್ನು ಇವತ್ತು ಕಲ್ಪಿಸುವ ಬದಲಾಗಿ ಇರೋ ವಿಶ್ವವಿದ್ಯಾಲಯಗಳನ್ನು ಮುಚ್ಚಲಿಕ್ಕೆ ಹೊರಟಿರ್ತಕ್ಕಂಥದ್ದು ಯಾವುದೇ ರೀತಿಯಲ್ಲಿ ಇವತ್ತು ಸರ್ವತಾ ಇವತ್ತು ಖಂಡನೀಯವಾಗಿರ್ತಕ್ಕಂಥದ್ದು, ಯಾವುದೇ ರೀತಿಯಲ್ಲಿ ಸಮರ್ಥನೆಯನ್ನ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು. ಹೀಗಾಗಿ ಜಿಲ್ಲೆಯ ಹಿತದೃಷ್ಟಿಯಿಂದ ಜಿಲ್ಲೆಯ ಜನರ ಹಾಗೂ ಬಡ ಎಲ್ಲ ವಿದ್ಯಾರ್ಥಿಗಳ ವತಿಯಿಂದ ಇವತ್ತು ನಾವು ಇಲ್ಲಿ ಒತ್ತಾಯ ಮಾಡೋದೇನಂತ ಹೇಳಿದ್ರೆ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಮೌನ ವಹಿಸ್ತಾರೆ. ಇವತ್ತು ಈ ವಿಷಯದಲ್ಲಿ ಕೂಡಲೇ ಮಧ್ಯಪ್ರವೇಶ ಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಇದನ್ನು ಅರ್ಥ ಮಾಡಿಸಿ ಈ ವಿಶ್ವವಿದ್ಯಾಲಯ ಉಳಿಸಲಿಕ್ಕೆ ಮುಂದಾಗಬೇಕು ಅಂತಕ್ಕಂಥದ್ದು. ಮತ್ತು ರಾಜ್ಯ ಸರ್ಕಾರವೂ ಕೂಡ ಈ ಏನು ತೀರ್ಮಾನ ತೆಗೆದುಕೊಂಡು ವಿಶ್ವವಿದ್ಯಾಲಯ ಮುಚ್ಚಲಿಕ್ಕೆ ಹೊರಟಿದೆ, ಆ ತೀರ್ಮಾನದ ಕೂಡಲೇ ಹಿಂಪಡಿಬೇಕು, ಆ ಆದೇಶವನ್ನು ರದ್ದು ಮಾಡಿ ವಿಶ್ವವಿದ್ಯಾಲಯ ಉಳಿಸಲಿಕ್ಕೆ ಮುಂದಾಗಬೇಕು. ಮತ್ತು ವಿಶ್ವವಿದ್ಯಾಲಯದ ಬೆಳವಣಿಗೆಗೆ ಇವತ್ತು ಅಗತ್ಯ ಅನುದಾನ ಕೊಡೋದ್ರ ಜೊತೆಗೆ ಇವತ್ತು ಪೂರ್ಣಕಾಲಿಕ ಇವತ್ತೆಲ್ಲ ಉಪನ್ಯಾಸಕರ ನೇಮಕ ಆಗಿರ್ಬೋದು, ಬೋಧಕೇತರ ಸಿಬ್ಬಂದಿ ನೇಮಕ ಆಗಿರ್ಬೋದು, ಇವತ್ತು ಗ್ರಂಥಾಲಯ ಮತ್ತು ಎಲ್ಲ ಲ್ಯಾಬೊರೇಟರಿಗಳನ್ನು ಒದಗಿಸ್ತಕ್ಕಂಥದ್ದು, ಈ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ಸರ್ಕಾರ ಮುಂದಾಗಬೇಕು. ಒಂದು ವೇಳೆ ಸರ್ಕಾರ ವಿಶ್ವವಿದ್ಯಾಲಯವನ್ನು ಮುಚ್ಚಲಿಕ್ಕೆ ಹೊರಟ್ರೆ ದೊಡ್ಡ ತೆರನಾದ ಇವತ್ತು ಒಂದು ಹೋರಾಟವನ್ನು ನಾವು ಇಲ್ಲಿ ಮಾಡಬೇಕಾಗತ್ತೆ. ಯಾವುದೇ ಬೆಲೆಯನ್ನು ತೆತ್ತಾದರೂ ಕೂಡ ಇವತ್ತು ವಿಶ್ವವಿದ್ಯಾಲಯ ನಾವು ಉಳಿಸ್ಕೊಳ್ತೀವಿ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನ ಆ ಸರ್ಕಾರಕ್ಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೀವಿ. ಹೀಗಾಗಿ.
ನಾವು ಚಾರ್ಜ್ ತಗೊಂಡು ಈಗ 2 ವರ್ಷ ಆಯಿತು. 2 ವರ್ಷದಲ್ಲಿ ವಿಶ್ವವಿದ್ಯಾಲಯ ಭಾಳಷ್ಟು ಸಾಧನೆಗಳನ್ನು ಸಹ ಮಾಡಿದ್ದೇವೆ ಅಂತ ಹೇಳಲು ಖುಷಿಯಾಗುತ್ತದೆ. ನಮ್ಮ ವಿಶ್ವವಿದ್ಯಾಲಯದಲ್ಲಿ 42 ಅಫಿಲಿಯೇಟೆಡ್ ಕಾಲೇಜಸ್ ಬರ್ತವೆ. 42 ಕಾಲೇಜಸ್ಸು ಇದರಲ್ಲಿ ಏನಿಲ್ಲ ಅಂದರೂ ಈಗ 2023-24 ಹಾಗೂ 24-25 ಅವಧಿಯಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಒಂದು 15,000 ವಿದ್ಯಾರ್ಥಿಗಳು ಅಡ್ಮಿಷನ್ ತೊಗೊಂಡಿದ್ದಾರೆ. ಅದರ ಜೊತೆ ಏನಿಲ್ಲ ಅಂದರೂ ಒಂದು 340 ವಿದ್ಯಾರ್ಥಿಗಳು ಈ ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟಡೀಸಿಗೆ ಅಡ್ಮಿಷನ್ ತೊಗೊಂಡು ಭಾಳ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇನ್ನು ನಮ್ಮ ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಬಿಲ್ಡಿಂಗ್ ಇದೆ, 42 ಎಕರೆ ಜಾಗ ಇದೆ. 42 ಎಕರೆಗೂ ತುಂಬ ಕಂಪೌಂಡ್ ಸಹ ಇದೆ.
IG ಸನದಿಯವರು ಇದ್ದಾಗ ಇದು ಪ್ರಾರಂಭ ಮಾಡಿದ್ದ PG centre ಈಗ ವಿಶ್ವವಿದ್ಯಾಲಯ ಆಗಿದ್ದು ಭಾಳ ಖುಷಿ ಅನಿಸುತ್ತದೆ. ಹಾಗೂ ನಾನು ಚಾರ್ಜ್ ತಗೊಂಡ ಮೇಲೆ ಇಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಸ್ಪೋರ್ಟ್ಸ್ಗೆ ಹೋಗಲು ಪ್ರೋತ್ಸಾಹ ಮಾಡಿದ್ದೇವೆ ಆಗಲೇ. ಆಮೇಲೆ ನಾವು 5 ಬೇರೆ ಬೇರೆ ಆರ್ಗನೈಸೇಷನ್ ಜೊತೆ MOU ಸಹ ಮಾಡಿದ್ದೆವು. ಈ MOUಯಲ್ಲಿ ಒಂದು ಪರದೇಶದ ಅಂದರೆ ಒಂದು ಅಮೇರಿಕನ್ ವಿಶ್ವವಿದ್ಯಾಲಯದ ಜೊತೆ ಸಹ ಒಡಂಬಡಿಕೆ ಮಾಡಿಕೊಂಡಿದ್ದೆವು ಮೊನ್ನೆ 12ನೇ ತಾರೀಕಿಗೆ. ಅದರ ಜೊತೆ ನಾವು ಇಂಡಿಯಾ ಫಾರ್ IAS ಅಂತ ಹಾಗೂ ರೀಚ್ ಮಚ್ ಹೈಯರ್ ಅಂತ ಇಂಡಸ್ಟ್ರಿ, ಅದರ ಜೊತೆ 26 ಇಂಡಸ್ಟ್ರಿಗಳು ನಮ್ಮ ಜೊತೆ ಸಹಭಾಗಿತ್ವ ಮಾಡಿದ್ದೆವು. ಆ ಇಂಡಸ್ಟ್ರಿ ಅಡಿಯಲ್ಲಿ ಆಗಲೇ ನಮ್ಮ ಜಿಲ್ಲೆ ವಿದ್ಯಾರ್ಥಿಗಳಿಗೆ 2 ಪ್ರೋಗ್ರಾಮ್ಗಳು ಸಹ ಈ ಪ್ಯಾರಲ್ಲಾಗಿ ನಡೀತಾ ಇದ್ದಾವೆ ಅಂತ ಹೇಳೋಕ್ಕೆ ಭಾಳ ಖುಷಿ ಅನಿಸುತ್ತೆ. ಒಟ್ಟಾರೆ ನಮ್ಮ ಮತ್ತು ಹಾಗೆ ಅದರ ಜೊತೆ ನಾವು ವೋಕಲ್ ಫಾರ್ ಲೋಕಲ್ ಅಂತ ನಾವು ರೋಟ್ರಿ, ರೋಟ್ರಾಕ್ಟ್ ಹಾಗೂ ಇನ್ನರ್ ವೀಲ್ ನಮ್ಮ ವಿದ್ಯಾರ್ಥಿಗಳು ಕಮ್ಯುನಿಟಿ ಸೊಸೈಟಿ ಜೊತೆ ಬೆರೆಯಲಿ ಅಂತ ಅವ್ರ ಜೊತೆ ಒಂದು MOU ಮಾಡಿಕೊಂಡಿದ್ದೆವು. ಇನ್ನು ನಿಫ್ಟೆಮ್ ಅಂತ ಹೇಳಿ ತಮಿಳುನಾಡು ತಂಜಾವೂರು ಅದರ ಜೊತೆ ಸಹ ಒಡಂಬಡಿಕೆ ಮಾಡಿಕೊಂಡು ಅವು ಎಲ್ಲದರ ಅಡಿಯಲ್ಲಿ ಒಂದು ಬೇರೆ ಬೇರೆ ಕಾರ್ಯಕ್ರಮಗಳು ನಮ್ಮ ಪ್ರಾಧ್ಯಾಪಕರ ಸಹಾಯದಿಂದ ನಡೀತಾ ಇದ್ದಾವೆ ಹಾಗೂ ಅದರ ಬೆನಿಫಿಟ್ ಸಹ ವಿದ್ಯಾರ್ಥಿಗಳಿಗೆ ಹೋಗ್ತಾ ಇದೆ ಅಂತ ಹೇಳೋಕ್ಕೆ ಬಹಳ ಖುಷಿ ಅನಿಸುತ್ತೆ. ಈ ನಮ್ಮ ವಿಶ್ವವಿದ್ಯಾಲಯ ನಮ್ಮ ರೂರಲ್ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋ ಸಲುವಾಗಿ ಇದನ್ನು ಸರ್ಕಾರ ರಚಿಸಿದೆ. ಅದರ ಪ್ರಕಾರ ನಾವು ರೂರಲ್ ವಿದ್ಯಾರ್ಥಿಗಳ ಸಂಖ್ಯೆ ಬಹುಶಃ ಹೆಚ್ಚಾಗಿ ಹೆಣ್ಣು ಮಕ್ಕಳ ವಿದ್ಯಾರ್ಥಿಗಳ ಸಂಖ್ಯೆ ಬಹಳಷ್ಟು ಹೆಚ್ಚಾಗಿ ಆಗಿದೆ ಅಂತ ಹೇಳಲಿಕ್ಕೆ ಬಹಳ ಖುಷಿ ಅನಿಸುತ್ತದೆ. ಇದರ ಜೊತೆ ನಮ್ಮ ಪ್ರಾಧ್ಯಾಪಕರಿಗೆ ನಮ್ಮ ವಿಶ್ವವಿದ್ಯಾಲಯದ ಆವರಣದಲ್ಲಿ 6 PG centre ನಡೆಸ್ತಾ ಇದ್ದೆವು. 18 ಫ್ಯಾಕಲ್ಟಿ, ಗೆಸ್ಟ್ ಫ್ಯಾಕಲ್ಟಿ ಕರ್ಕೊಂಡು ಕೆಲಸ ಮಾಡ್ತಾಯಿದ್ದೆ. ಹಾಗೆ ಒಂದು 20 ನಾನ್ ಟೀಚಿಂಗ್ ಸ್ಟಾಫ್ ಆಫೀಸ್ ಎಲ್ಲ ಅಡ್ಮಿನಿಸ್ಟ್ರೇಷನ್ ಕೆಲಸ ನೋಡ್ಕೊಳ್ಳೋಕ್ಕೆ. ಈಗ ಇಲ್ಲಿ ನಮ್ಮ ವಿಶ್ವವಿದ್ಯಾಲಯದ ವಿಶೇಷತೆ ಅಂದರೆ ಇಲ್ಲಿ ನಾವು ವೈಸ್ ಚಾನ್ಸಲರ್, ರಿಜಿಸ್ಟ್ರಾರ್ ಹಾಗೂ ರಿಜಿಸ್ಟ್ರಾರ್ 3 ಜನಕ್ಕೂ ಈ ಗೌರ್ಮೆಂಟ್ ವತಿಯಿಂದ ನಮ್ಮ ಸ್ಯಾಲ್ರಿ ಸಹ ನಮ್ಮ HRMSನಲ್ಲಿ ಬರ್ತಾ ಇದೆ. ಇನ್ನು ಗೌರ್ಮೆಂಟಿಂದ ಇನ್ನೂ ಹೆಚ್ಚಿನ ಒಂದಿಟ್ಟು ಗ್ರ್ಯಾಂಟ್ ಅಥವಾ ಅನುದಾನ ಏನಾದರೂ ಹೆಚ್ಚಿಗೆ ಬಂದರೆ ಬರೋ ದಿನದಲ್ಲಿ ಬರಬಹುದು ಅಂತ ಒಂದು ಆಸೆ ಇದೆ. ಸ್ವಲ್ಪ ನಾವು ಅದರದ್ದು ಮುಂದೆ ನೋಡ್ತಾ ಇದ್ದೆವು. ಅದರ್ವೈಸ್ ಅಡ್ಮಿಷನ್ ಹಾಗೂ ಅಫಿಲಿಯೇಷನ್ ಫೀಸಿಂದ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೆವು. ಇನ್ನೊಂದು ವಿಶೇಷತೆ ಅಂದರೆ ಈ ಪರೀಕ್ಷೆ ಹಾಗೂ ಪರೀಕ್ಷೆ ವಿಧಾನ ಹಾಗೂ ಪರೀಕ್ಷೆ ಕೆಲಸಗಳನ್ನು ಬಹಳ ಅಚ್ಚುಕಟ್ಟಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮಾಡ್ತಾ ಇದ್ದೆವು. ಪರೀಕ್ಷೆ ಮುಗಿದ ಒಂದು ವಾರದಲ್ಲೇ ಎಲ್ಲ ಪರೀಕ್ಷಾ ಫಲಿತಾಂಶಗಳು ಸಹ ನಾವು ಅನೌನ್ಸ್ ಮಾಡ್ತಾ ಇದ್ದೇವೆ ಅಂತ ಹೇಳೋಕ್ಕೆ ಭಾಳ ಖುಷಿ ಅನಿಸುತ್ತೆ. ಒಟ್ಟಾರೆ ನಾವು ಈ 42 ಕಾಲೇಜು ಹಾಗೂ ಒಂದು ಅಚ್ಚುಕಟ್ಟಾದ ಒಂದು ವಿಶ್ವವಿದ್ಯಾಲಯದ ಏನು ಒಂದು ಎನ್ವಿರಾನ್ಮೆಂಟ್ ಅಂತೀವಿ ಅದನ್ನು ಕ್ರಿಯೇಟ್ ಮಾಡಿ ಎಲ್ಲ ಟೀಚರ್ಸ್ ಹಾಗೂ ಪ್ರಿನ್ಸಿಪಾಲ್ಸ್ ಹಾಗೂ ನಮ್ಮ ಎಲ್ಲ ಕೆಲಸಗಾರರಂತ ಜೊತೆ ತೆಗೆದುಕೊಂಡು ಮುಂದೆ ಹೋಗ್ತಾ ಇದ್ದೆವು. ಇನ್ನು ಬರುವ ದಿನಗಳಲ್ಲಿ ಒಳ್ಳೆ ಒಳ್ಳೆಯ ಪ್ಲ್ಯಾನ್ಸ್ ಸಹ ಮಾಡಿ ಇಟ್ಟಿದ್ದೆವು ಯೂನಿವರ್ಸಿಟಿ ಅವಾರ್ಡ್ನಲ್ಲಿ. ಬಹುಶಃ ನಾವು ಮಾಡಿದ್ದ ಪ್ಲ್ಯಾನ್ಸ್ ಪ್ರಕಾರ ಇನ್ನು 5 ವರ್ಷದಲ್ಲಿ ಈ ವಿಶ್ವವಿದ್ಯಾಲಯ ಯಾವುದೇ ಎಕ್ಸಿಸ್ಟಿಂಗ್ ಯೂನಿವರ್ಸಿಟಿಗಿಂತ ಭಾಳ ಚೆನ್ನಾಗಿ ಕೆಲಸ ಮಾಡುತ್ತದೆ ಅಂತ ಒಂದು ಆಸೆ ಕೂಡ ನನ್ನಲ್ಲಿದೆ. ಇಷ್ಟೇ ನನ್ನ ಕಡೆಯಿಂದ ತಮಗೆಲ್ಲ ಮಾಹಿತಿ. ನಮಸ್ಕಾರ.
Sir, total students?
15,000 ವಿದ್ಯಾರ್ಥಿಗಳಿದ್ದಾರೆ 2 ವರ್ಷದ್ದು. ಇನ್ನು ಒಂದು ವರ್ಷದಲ್ಲಿ ನಮಗೇನಿಲ್ಲ ಅಂದ್ರೂ ಇನ್ನೂ ಒಂದು 8,000 ರಿಂದ 10,000 ವಿದ್ಯಾರ್ಥಿಗಳು ಅಡ್ಮಿಷನ್ ತಗೋತಾರೆ 25-26. ಅದಕ್ಕೆಲ್ಲ ಏನು ನಾವು ಮಾಡುವ ಪರಿಶ್ರಮ ಆಗಲಿ, ಹೊಸ ಹೊಸ ಕೋರ್ಸ್ ಆಗಲಿ, ಈಗ ಎಕ್ಸಿಸ್ಟಿಂಗ್ ಕೋರ್ಸ್ಗಿಂತ ಒಂದಿಷ್ಟು ಸೈಬರ್ ಸೆಕ್ಯೂರಿಟಿಯಲ್ಲಿ, ಕಂಪ್ಯೂಟರ್ ಸೈನ್ಸಲ್ಲಿ, ಎನರ್ಜಿ ಟೆಕ್ನಾಲಜಿಯಲ್ಲಿ, ಆಮೇಲೆ ಅಡ್ಮಿನಿಸ್ಟ್ರೇಟಿವ್ ಅಥವಾ ಪಬ್ಲಿಕ್ ಪಾಲಿಸಿಯಲ್ಲಿ, ಹೀಗೆ ಅಲ್ಲಿಂದ ಎಕನಾಮಿಕ್ಸ್ ಕೋರ್ಸ್ ಬರಬೇಕು ನಮಗೆ, ಇನ್ನು ಹಿಸ್ಟ್ರಿಯಲ್ಲಿ ಮಾಡಬೇಕು, ಎಲ್ಲ ಥರ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆವು. ಅವಕ್ಕೆ ತಕ್ಕ BOS ಆಗಲಿ ಮತ್ತು ನಮ್ಮ ಸುತ್ತಮುತ್ತ ವಿಶ್ವವಿದ್ಯಾಲಯಗಳ ಸೀನಿಯರ್ ಫ್ಯಾಕಲ್ಟಿ ಸಹ ಬಹಳ ಸಹಾಯ ಮಾಡ್ತಾ ಇದ್ದಾರೆ. ಅದರ ಜೊತೆ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಇದ್ದ ವಿದ್ವಾಂಸರು ಹಾಗೂ ಸಾಹಿತಿಗಳು ಮತ್ತು ಲರ್ನೆಡ್ ಮಂದಿ, ಬೇರೆ ಬೇರೆ ಕಡೆ ಹೋಗಿ ವೆಲ್ ಸೆಟಲ್ಡ್ ಮಂದಿ ಸಹ ನಮ್ಮ ವಿಶ್ವವಿದ್ಯಾಲಯದ ಬಗ್ಗೆ ಬಹಳ ಹರ್ಷ ವ್ಯಕ್ತಪಡಿಸಿದ್ದಾರೆ. ಸಹಾಯ ಕೂಡ ಮಾಡ್ತೇವೆ ಅಂತ ಹೇಳಿದ್ದಾರೆ.
Sir, ಈಗ ಸರ್ಕಾರ ಬಂದ್ ಮಾಡಕ್ಕೆ ಸರ್, ಹಂಗೇನಾರ ಬಂದ್ ಆದ್ರೆ ನಿಮ್ಮ ಧಾರವಾಡ ಯೂನಿವರ್ಸಿಟಿ ಸೇರ್ತೈತೆ?
ಸರ್ಕಾರ ಇದು ಕಾಲೇಜುಗಳು ಮುಚ್ಚುವ, ಇದು ಯೂನಿವರ್ಸಿಟಿ ಮುಚ್ಚುವ ಬಗ್ಗೆ ನಾವು ಪೇಪರಲ್ಲಿ ನೋಡಿದ್ದು. ನಮ್ಮ ವಿಚಾರ ಪ್ರಕಾರ ಅದಕ್ಕೊಂದು ಪ್ರೊಸೀಜರ್ ಇರುತ್ತೆ. ಸರ್ಕಾರಕ್ಕೆ ಏನು ಸರಿ ಅನಿಸುತ್ತೆ ಅದನ್ನು ಮಾಡ್ತಾ ಇರ್ತಾರೆ. ಒಂದು ವೇಳೆ ಮುಚ್ಚಿದರೆ ನಾವು ಮತ್ತೆ ಅದು ಕರ್ನಾಟಕ ಯೂನಿವರ್ಸಿಟಿ ಅಂಡರಲ್ಲಿ ಬಹುಶಃ ಇದು PG centre ಅಂತ ಕೆಲಸ ಮಾಡ್ತೈತೆ ಅಂತ ನನ್ನ ಅನಿಸಿಕೆ. ಆದರೆ ಸರ್ಕಾರ ಒಳ್ಳೆಯ ಚಿಂತನೆ ಮಾಡತ್ತಾರೆ. ಯಾಕಂದರೆ ಅವರು ಬಡವರ ಪರವಾಗಿ ಕೆಲಸ ಮಾಡುವಾಗ ಈ ಬಡ ರಾಜ್ಯ ಜಿಲ್ಲೆಯಲ್ಲಿ ಪ್ರಾರಂಭವಾದ ವಿಶ್ವವಿದ್ಯಾಲಯಗಳನ್ನು ಬಹುಶಃ ಅವೇನು ಮುಚ್ಚಲಿಕ್ಕೆ ಇಲ್ಲ ಅಂತ ಅನಿಸುತ್ತೆ.